ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಕುಂಪಲ ಇಲ್ಲಿ ಜನವರಿ ಇಪ್ಪತ್ತಾರರ ಆದಿತ್ಯವಾರ ಮಹಾ ಮೃತ್ಯುಂಜಯ ಯಾಗ ನಡೆಯಲಿದ್ದು, ಆ ಪ್ರಯುಕ್ತ ತಾರೀಕು ಹದಿನೇಳರ ಶುಕ್ರವಾರ ಕ್ಷೇತ್ರದ ಶಾಸಕರು ಹಾಗೂ ಸಭಾಪತಿಗಳಾದ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಇವರ ಮುಂದಾಳತ್ವದಲ್ಲಿ ಉಳ್ಳಾಲ ತಾಲೂಕು ಅಧಿಕಾರಿಗಳ ಪೂರ್ವ ತಯಾರಿ ಸಭೆ ಕ್ಷೇತ್ರದಲ್ಲಿ ಜರುಗಿತು. ಇನ್ನು ಈ ಸಂದರ್ಭದಲ್ಲಿ ಆರೋಗ್ಯ, ಪೊಲೀಸ್, ಪುರಸಭೆ, ಫೈರ್, ಕೆಎಸ್ಆರ್ಟಿಸಿ ಅಧಿಕಾರಿಗಳು ಹಾಗೂ ಇತರ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಲಿಸ್ಟ್ ಹಾಕಿದ್ದೆ ಅವ್ರು ಬಿಡಿ. ಅಲ್ಲ, ಎಂಚೊಲ್ಲ ಪತ್ರ ಉಲ್ಲಾರ ಹೇಳಿ. ಓ ಅದೇ ಅಂದ ಕಾವಡಿದ್ದೆಲ್ಲ ಮಲ್ಪದ ಅದೇ ದೇವ್ರ ವಿಶೇಷ ಶಕ್ತಿ ಕೊಡುದು ನಾನು ಬರು ಮತ್ತೆ.
ಸೂಚಿಸಿರುವಂತಹ ನಮ್ಮ ನೆಚ್ಚಿನ ಸಭಾಪತಿಗಳು, ಕರ್ನಾಟಕ ಸರ್ಕಾರ, ಅದೇ ರೀತಿ ಈ ಊರಿನ ನಮ್ಮ ಶಾಸಕರಾದಂತಹ ಶ್ರೀಯುತ ಯು ಟಿ ಖಾದರ್ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದವನ್ನ ಈ ಹೊತ್ತಿನಲ್ಲಿ ನಾನು ಸಮರ್ಪಿಸ್ತಾ ಇದ್ದೇನೆ. ಒಂದು ಜೋರಾದ ಕೈ ಚಪ್ಪಾಳೆಯ ಮೂಲಕ ನಮ್ಮ ಸಭಾಪತಿಗಳಿಗೆ ನಾವೆಲ್ಲರೂ ಧನ್ಯವಾದವನ್ನ ಸಮರ್ಪಿಸೋಣ. ಅದೇ ರೀತಿ ಅವರು ಸೂಚಿಸಿದಂತಹ ಸರ್ವ ಕಾರ್ಯಗಳನ್ನ ತಕ್ಷಣವೇ ಮಾಡಿಕೊಡುವುದಾಗಿ ಒಪ್ಪಿಕೊಂಡಂತಹ ಎಲ್ಲ ಇಲಾಖೆಗಳ ಅಧಿಕಾರಿ ವರ್ಗದವರಿಗೂ, ಅದೇ ರೀತಿ ಸಿಬ್ಬಂದಿಗಳಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಆಗಮಿಸಿ ನಮ್ಮೊಂದಿಗೆ ಸಹಕರಿಸಿದಂತಹ ನಮ್ಮ ಮಹಾಮೃತ್ಯುಂಜಯ ಯಾಗದ ಯುವ ನಾಯಕ, ಅದೇ ರೀತಿ ನಮ್ಮ ಕಾರ್ಯ ಅಧ್ಯಕ್ಷರು, ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಯುತ ಕೀರ್ತನ್ ಪೂಜಾರಿ ಇವರಿಗೂ ಕೂಡ ವಿಶೇಷವಾದ ಧನ್ಯವಾದವನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಆಗಮಿಸಿದಂತಹ ಎಲ್ಲ ನಮ್ಮ ಈ ಊರಿನ ಜನಪ್ರಿಯ ನಾಯಕರುಗಳಿಗೆ.